ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅಂದ್ಕೊಂಡೇನಿ. Welcome back to Uttara kannadati Anusha YouTube channel. ನೋಡ್ರಿ, ಇದು ನೆಕ್ಸ್ಟ್ ಕಂಟಿನ್ಯೂ ಬ್ಲಾಗ್. ನೋಡ್ರಿ, ನಾವು ಶುಕ್ರ ಗೌರಿ ನಾವು ಮಾಡೀವಿ ಹಂಗೆ, ಪ್ಲಸ್ ಅಲ್ಲೇ ವಜ್ರ ಅಂಥೇಳಿ ಅವರು ನಮ್ಮ ಫ್ರೆಂಡ್ ಅವ್ರದ್ದು ಮನ್ಯಾಗ ಪೂಜೆ ಇತ್ತು. ಸೊ ಅದಕ್ಕೆ ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗುನು ಅಂಥೇಳಿ ಬಂದಿದ್ವಿ ಈಗ.
ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರ.
ನೋಡ್ರಿ, ಅವ್ರ ಮನ್ಯಾಗ ಬೇರೆ ಥರ ಪೂಜೆ ಮಾಡ್ತಾರೆ, ಅಂದ್ರೆ ವೈಭವಿ ಲಕ್ಷ್ಮೀದು ಮಾಡ್ತಾರೆ. ಸೊ ಅದನ್ನು ಮಾಡೋಣ ಅಂತ ಹೇಳಿ, ಅಂದ್ರೆ ವರ್ಷ ವರ್ಷ ಎಂಟೆಂಟು ಜನಕ್ಕೆ ಏನೋ ಉಡಿ ತುಂಬ್ತಾರಂತ. ಹಂಗೆ ನಾನು ಸುಷ್ಮಾ ಅದು ಹೋಗಿದ್ವಿ. ಅವ್ರದ್ದು ಪೂಜೆ ಮುಗಿಸ್ಕೊಂಡು ನೋಡ್ರಿ, ಎಲ್ಲ ಪೂಜೆ ಮಾಡತ್ತಿದ್ರು.
Rose is red, corn is best.
ನೋಡ್ರಿ, ಬಿಡ್ಲೇ ಇಲ್ರಿ ಅವರು, ನಾಷ್ಟಾನು ಮಾಡಿಸ್ತಾರಂತ. ಅಂದ್ರೆ ಎಂಟು ಜನ ಲಕ್ಷ್ಮಿಗಳು ಅಂತ ಹೇಳಿ ಕುಂದ್ರಿಸ್ಕೊಂಡು ನಾಷ್ಟ ಮಾಡ್ಸಾಕತ್ತಿದ್ರ. ಸೊ ಅದನ್ನ ನಾಷ್ಟ ಎಲ್ಲ ಮಾಡಾತಿದ್ವಿ ಈಗ ಕುಂತ್ಕೊಂಡು. ಈಗ ನೋಡ್ರಿ, ಅಲ್ಲಿ ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಲೇಟಾಗಿ ಬಂದಿದ್ದಕ್ಕೆ ಇಲ್ಲಿ ನಮ್ಮ ಲಕ್ಷ್ಮಿದು ಒಂದು ಸ್ವಲ್ಪ ಲೇಟ್ ಆಗಾಕತ್ತ. ಈಗೆಲ್ಲ ದೀಪ ಅದೆಲ್ಲ ಹಚ್ಚಾಕತ್ತೀನಿ. ಸೊ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ ರೀ ಆಲ್ರೆಡಿ. ಈಗ ನಮ್ದೆಲ್ಲ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಇಡೀ ಎಷ್ಟು ಆಗುತ್ತೆ ಅಷ್ಟು ದೀಪ ಹಚ್ಚಿದ್ರೆ ಅಷ್ಟು ಮನೆಯೆಲ್ಲ ಬೆಳಗ್ತತಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ದೀಪಕ್ಕೂ ಪೂಜೆ ಮಾಡ್ಬೇಕ್ರಿ. ಸೊ ಅದಕ್ಕೆ ದೀಪನೂ ಪೂಜೆ ಮಾಡ್ಕೊಂಡು ನೋಡಿರಿ, ನಮ್ಮ ಲಕ್ಷ್ಮಿ ಈ ಥರ ಎಲ್ಲ ಅಲಂಕಾರ ಎಲ್ಲ ಮಾಡಿಕೊಂಡು ಈ ಥರ ಎಲ್ಲ ಈ ಥರ ಅಂದ್ರೆ ಈ ಸರಿ ಡಿಫ್ರೆಂಟಾಗಿ ಮಾಡೋನು ಅಂತ ಹೇಳಿ ಡಿಫ್ರೆಂಟಾಗಿ ಮಾಡೇನಿ. ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊಂಡೀನಿ. ಮಂಗಳಾರತಿ ಎಲ್ಲ ಹೇಳಿ ಆರತಿ ಎಲ್ಲ ಬೆಳಗಾಗತ್ತಾರ್ರಿ ಅವರು. ಬೆಳಗೋದು ಅಷ್ಟೇ ವಿಡಿಯೋ ತೊಗೊಂಡೆ, ಸ್ವಲ್ಪ ಗ್ಲಿಮ್ಸ್ ತೊಗೊಂಡೇನಿ. ಈಗ ನೆಕ್ಸ್ಟ್ ನಾನು ಬೆಳಗಾತೀನಿ ನೋಡ್ರಿ. ಈಗ ಫುಲ್ ಆರತಿ ಗಿರ್ತಿ ಎಲ್ಲ ಮಾಡಿ ಧೂಪ ಎಲ್ಲ ಹಾಕುನು. ಲಕ್ಷ್ಮಿಗೆ ಯಾವ ಥರ ಧೂಪ ಎಲ್ಲ ಹಾಕ್ತೀನಿ, ಆರತಿ ಹೆಂಗೆ ಮಾಡ್ತೀನಿ ಅಂತ ಹೇಳಿ ನೋಡ್ತೀನಿ.
ಅರ್ಜೆಂಟ್ ಅರ್ಜೆಂಟ್ ಹೋಗೋದಿತ್ತು ಇವತ್ತು. ಮಾರ್ನಿಂಗದ್ದು ಪೂಜೆ ಅದೆಲ್ಲ ಅದೆಲ್ಲ ಮಾಡಿದ್ವಿ. ಆಮೇಲೆ ಅಲ್ಲಿ ಉಡಿ ತುಂಬಿಸ್ಕೊಳ್ಳೋದು ಒಂದಿತ್ತು, ಅದನ್ನು ಮುಗಿಸ್ಕೊಂಬಂದೆ. ಈಗ ಬರ್ರಿ, ಅಡ್ಗೆ ಏನೇನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ.
ಶಾರ್ಟಾಗಿ ತೋರ್ಸಂಗಿಲ್ಲ, ಅಷ್ಟು ತೋರಿಸ್ತೀನಿ ರೀ, ಲೆಂದಿ ತೋರ್ಸಂಗಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಭಾಳ ಸುಸ್ತು ಸುಸ್ತಾಗೈತಿ. ರಾತ್ರಿ ಎಲ್ಲ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ಮೂರು ಗಂಟೆಗೆ ಎಲ್ಲ ಕಂಪ್ಲೀಟ್ ಮಾಡಿದ್ದೆ ಅದನ್ನೆಲ್ಲ ಸೀರೆ ಉಡ್ಸೋದು. ಸೊ ಅದಕ್ಕೆ ಬರ್ರಿ ಡ್ರೆಸ್ ಚೇಂಜ್ ಮಾಡಿ ಈಗೆಲ್ಲ ಅಡುಗೆ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಮತ್ತು ನೆಕ್ಸ್ಟ್ ಕಂಟಿನ್ಯೂ ಏನೇನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ.
ಈಗ ನೋಡ್ರಿ, ಫಸ್ಟಿಗೆ ನಮ್ಮ ಮಮ್ಮಿಯವ್ರು ಬಂದುಬಿಟ್ರೆ, ಯಾಕಂದ್ರೆ ಅಲ್ಲಿ ಮ್ಯಾರೇಜಿಗೆ ಹೋಗಿದ್ರೆ. ಸೊ ಅದಕ್ಕೆ ಇಲ್ಲೇ ಹತ್ರ ಆಕೈತಿ ಅಂತ ಹೇಳಿ, ಯಾಕಂದ್ರೆ ವರ್ಷನೂ ನಮ್ಮ ಮಮ್ಮಿನ ಬರ್ತಾಳ್ರಿ ಫಸ್ಟಿಗೆ. ಸೊ ಈ ಸರಿನೂ ಆಕಿನ ಬಂದ್ಲ. ಆಕಿ ಜೊತೆ ಅವ್ರ ಮನೆ ಅಲ್ಲಿ ಹತ್ರ ಇರೋರೆಲ್ಲ ನಮ್ಮ ಅಕ್ಕಾರ ಅವ್ರು ಇವ್ರು ಬಂದ್ರಿ. ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದ್ಲು ಒಟ್ಟು. ಸೊ ಇಷ್ಟರು ಸೇರಿ ಬಂದಾರ. ಈಗ ಅವರಿಗೆಲ್ಲ ಉಡಿ ತುಂಬೋನು. ಈಗ ಫಸ್ಟಿಗೆ ಅವ್ರಿಗೆ ಕರೆಕ್ಟಾಗಿ ಐದು ಜನ ಬಂದಾರ್ರಿ. ಐದು ಜನಕ್ಕೆ ಉಡಿ ತುಂಬಿ ಬಿಡೋನು. ಮತ್ತು ಹಂಗೆ ಯಾರ್ಯಾರು ಬರ್ತಾರ ನೆಕ್ಸ್ಟ್ ಅಂತ ಹೇಳಿ ಇದನ್ನ ನೋಡ್ಕೊಂತ ಹೋಗೋಣ ಈಗ ಯಾರ್ಯಾರೆಲ್ಲ ಇವತ್ತು ಬರ್ತಾರ ಅಂತ ಹೇಳಿ.
ಮತ್ತು ರೂಪಕ್ಕ, ಅಕ್ಷತಕ್ಕ, ಸವಿತಕ್ಕ ಎಲ್ಲ ನಮ್ಮ
ಶೋಭೋಗ ಇದು ಬೇಕಾಗಿತ್ತ ಶೋಭೋಗ.
ಬಂದಿದ್ರಿ. ಸುಮಿರಾ ದಡಿ, ನೀವು ಹಳೆ ಬ್ಲಾಗ್ನಾಗ ನೋಡಿರ್ಬೇಕ್ರಿ ಇವ್ರು ಶೋಭಕ್ಕನ. ಇವತ್ತು ನೋಡ್ರಿ ಮಿಂಚಿಂಗ್ ಮಿಂಚಿಂಗ್ ಮದ್ವೆಗೆ ಹೋಗಿ ಈ ಕಡೆ ಬಂದಾರ.
ನನ್ನ ನೈಟಿನ ನೋಡಿದಾರವ ಇವ ಮತ್ತವ್ರ ಚೊಂಗೆ ಆ ಚೊಂಗೆ ಮಾಡೋದನ್ನ ಲತಾ
ಹೆಂಗ ಅನಸ್ ಶೋಭಕ್ಕ, ಹೆಂಗ ಆಗೈತೆ ರೆಡಿ ಎಲ್ಲ ಚಲೋ ಆಗೈತಲ್ಲ?
ಸೂಪರ್ ಆಗೈತಿ, ಭಾಳ ಚಂದ ಆಗೈತೆ Anusha ಪೂಜೆ.
ಕಾಣಿಸ್
ನೋಡ್ರಿ ಪೂಜೆ ಎಲ್ಲ ಮಸ್ತ್ ಆಗೈತಂತ.
ಚೊಂಗೆ ಮಸ್ತ್ ಮಾಡಿದ್ರಿ ಬಿಡ್ರಿ. ಚೊಂಗೆ ಅಂತಾರಲ್ಲ, ಒಂದ್ ಕರ್ದ ನಿಮಗ್ ಬೇಕಿತ್ತನ?
ಬೇಕಿತ್ತು, ನಾನು ತೋತಿದ್ದೆ.
ಯಾವ ಇದ್ದಿದ್ದಲ್ಲ ದೊಡ್ಡದ ಇನ್ನು.
ದೊಡ್ಡ ತಗೊಂತಿದ್ದೆ ಜಜ್ಜಾಕ. ಪೂಜೆ ಮಾಧುರಿ
ಮಾಧುರಿ ದೀಕ್ಷಿತ್,
ಯವ್ವ, ಯಾ ದೀಕ್ಷಿತ್.
ಭಾಳ ಚಂದ ಆಗೈತಿ ಸೀರೆ, ಚಂದ ಆಗೈತಿ ಸೀರೆ.
ಮಾಧುರಿ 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 ಅಂದ.
ಮಾಡ್ಕೊಂಡಿದ್ದನು.
ಹ್ಮ್
ಈಗ ನೋಡ್ರಿ, ಮನ್ ನಂದಾಗ ವೇಟ್ ಮಾಡಾತಿದ್ವಿ. ಯಾಕಂದ್ರೆ ಆಕೆಗೆ ಮುತ್ತೈದೆಯರ ಮಾಡಿ ಆಕೆಗೆ ಫಸ್ಟ್ ಉಡಿ ತುಂಬುನು ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ವಿ, ಕಂಕಣ ಮತ್ತು ಅದೆಲ್ಲ. ಯಾಕಂದ್ರೆ ಆಕಿನೂ ಅವ್ರ ಮನ್ಯಾಗಿಂದೆಲ್ಲ ಮುಗಿಸ್ಕೊಂಬರೋರಾಗ ಲೇಟ್ ಆಗ್ಬಿಡುತ್ತೆ. ಅಷ್ಟೊತ್ತಿಗೆ ನಮ್ಮ ಮಮ್ಮಿ ಅವರೆಲ್ಲ ಬಂದು ಹೋದ್ರಲ್ರಿ. ಸೊ ಅದಕ್ಕೆ ಈಗ ಗೌರಮ್ಮ ನೋಡ್ರಿ, ಪುಟ್ಟ ಗೌರಿಗೆ ಹೆಂಗೆ ಹಚ್ಚಿಸ್ಕೊಳ್ಳೋದು ಅದೆಲ್ಲ ಎಲ್ಲ ಕಲ್ತು ಬಿಟ್ಟಾಳ್ರಿ ಈಕಿ ಈಗಾಗಲೇ. ನಮ್ಮ ಮುಂದೆ ಎಷ್ಟು ಸಣ್ಣಕಿದ್ದಂಗೆ ಅನಿಸ್ತಿದ್ಲು, ಈಗ ಎಷ್ಟು ದೊಡ್ಡಕ್ಕೆ ಆಗಲೇ ಒಂದೂವರೆ ವರ್ಷ ದಾಟಿ ಮತ್ತು ಈಗ ಎರಡು ವರ್ಷ ಆಕೈತ್ರಿ ಇದು ಮಾರ್ಚ್ ಬಂದ್ರೆ. ನೋಡ್ರಿ, ಹಂಗೆ ನಂದಾಗೂ ಈಗ ಉಡಿ ತುಂಬಾತೀನಿ. ಸೊ ಆಕಿನೂ ಎಲ್ಲ ಕುಂಕುಮ ಅದೆಲ್ಲ ಹಚ್ಚಾತಾಳ. ಆದಷ್ಟು ಇವತ್ತು ಎಷ್ಟು ಜನ ಆಕೈತೆ ಅಷ್ಟು ಜನ ಕರೆದಿದ್ದೆ ರೀ. ನನಗೆ ಪರಿಚಯ ಇರೋರು ಇಲ್ಲಿ ನವಲ್ಗುಂದ್ನ್ಯಾಗ ಯಾರ್ಯಾರು ಪರಿಚಯ ಅದಾರ ಅವ್ರನ್ನೆಲ್ಲ ಕರೆದಿದ್ದೆ ಆಲ್ಮೋಸ್ಟ್.
ಈಗ ಹಂಗ್ನೂಲು ಹಾಕಿದ್ದಾರೆ, ಹಂಗ್ನೂಲು ಮತ್ತು ಕಂಕಣ ಕಟ್ಟಾತೀನಿ. ಕಂಕಣ ಕಟ್ಟಬೇಕಾದ್ರೆ ನೋಡ್ರಿ ಯಾವಾಗಲೂ ಕೈ ಹಂಗೆ ಬರಿಗೈ ಇರಬಾರ್ದು, ಅಕ್ಕಿ ಕಾಳು ಇರಬೇಕು ಒಂದು ಸ್ವಲ್ಪ ಕೈಯಾಗ. ಸೊ ಅದನ್ನು ಈಗ ಕಂಕಣ ಕಟ್ಟಿದ್ರತ್ತೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಹೂವು ಗಿವು ಎಲ್ಲ ಇಟ್ಕೊಂಡು ಕುಂತಿದ್ದೆ, ಆಕಿ ಬರಲಿ ಬರಲಿ ಅಂತ ಲೇಟಾಗಿ ಬಂದುಬಿಟ್ಲೆ. ಯಾಕಂದ್ರೆ ಅಲ್ಲೆಲ್ಲ ಮುಗಿಸ್ಕೊಂಡು ಬರೋರಾಗ ಆಕಿಗೂ ಲೇಟ್ ಆತು. ಈಗ ಹಂಗೆ ಆಕಿಗೆಲ್ಲ ಉಡಿ ತುಂಬಿ ಅದು ನೋಡ್ರಿ, ಆಕಿಗೂ ಗುಂಡಿಗೂ ಗುಂಡಿಗೂ ಉಡಿ ತುಂಬಿದೆ. ಆಕೆ ಎಲ್ಲ ಉಡಿ ತುಂಬಿಸ್ಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು, ಅರಿಶಿನ ಹಚ್ಕೊಳ್ಳೋದು ಎಲ್ಲ ನೋಡಿ ನೋಡಿ ಕಲ್ತು ಬಿಟ್ಟಾಳ್ರಿ. ಈಗ ಕಂಟಿನ್ಯೂ ಹಬ್ಬ ಬರೋದಕ್ಕೆ ಈಗ ಬರ್ರಿ ಆರತಿ ಮಾಡೋನು. ಹಂಗೆ ನೋಡ್ರಿ ಈಗ ಲಾಸ್ಟ್ ಇಯರ್ ಇದು ಎರಡನೇ ವರ್ಷನಾಗ ಗೌರಿನ ಕುಂದ್ರಸಾತಿದ್ದೆ. ಮಸ್ತ್ ಲಾಸ್ಟ್ ಟೈಮು ಮಸ್ತ್ ಆಗಿತ್ತು, ಈ ಸರಿನೂ ಇನ್ನೂ ಮಸ್ತ್ ಆತು. ಲಾಸ್ಟ್ ಟೈಮ್ ಒಬ್ಬಾಕೆ ಇದ್ದೆ ರೀ ನಾನು, ಈ ಸರಿ ಎಲ್ಲ ನಂದ ಆತು, ಎಲ್ಲರೂ ಬಂದಿದ್ರು, ಭಾಳ ಜನ ಬಂದಿದ್ರು ಹೋದ ಸರಿಕ್ಕಿಂತ. ಹೋದ ಸರಿನೂ ಬಂದಿದ್ರು ಒಂದು ಇಪ್ಪತ್ತೈದು ಜನ ಬಂದಿದ್ರು, ಹಿಂಗೆ ಬಂದಿದ್ರು. ಈ ಸರಿನೂ ಅಷ್ಟೇ ಇತ್ತು ರೀ, ಭಾಳ ಏನು ಇದಿಲ್ಲ. ಸೊ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡೆ, ಭಾಳ ಖುಷಿ ಆತು.
ಸಮಯ ಮಾಡ್ಕೊಂಡ
ಈ ಸರಿ ಅಂತೂ ಮಸ್ತ್ ಆತು ರೀ ನಂದು ಶುಕ್ರ ಗೌರಿ ಪೂಜೆ ಎಲ್ಲ. ನಾ ಅನ್ಕೊಂಡ್ಕಿಂತ ಇನ್ನೂ ಚಲೋನ ಆತು.
ಕಣ್ ಮುಚ್ಚ ಮಾಡು. ಹಿಂಗ ಹಿಂಗ
ನೋಡ್ರಿ ಗುಂಡಿ ನಮಸ್ಕಾರ ಮಾಡೋದು ಅದೆಲ್ಲ ಮಾಡಾತಿದ್ಲು.
ಹಂಗ ನೋಡಲ್ಲ, ಅಮ್ಮ ನೋಡು, ಅಮ್ಮ ನೋಡು.
ಈಗ ನೆಕ್ಸ್ಟ್ ಬರ್ರಿ ಸಂಜೆ ಮುಂದೆ ಹೆಂಗಿರ್ತದೆ ಅಂತ ತೋರಿಸ್ತೇನೆ.
ಹ್ಮ್
A few inches later.
ಮುಂಜಾನೇನು ವಜ್ರ ಅಂತ ಹೇಳಿ ಅವ್ರ ಮನೆಗೆ ಹೋಗಿದ್ನಲ್ರಿ, ಅವ್ರ ರೀ ಇವ್ರು. ಈಗ ಅವ್ರ ಅವ್ರಿಗೂ ಕರೆದೆಲ್ಲ ಬಂದಿದ್ದೆ ನಾನು, ವಜ್ರ ಅಂತ ಹೇಳಿ, ರಾಣಿ ಅಂಟಿ ಅಂತ ಹೇಳಿ ಅವ್ರಿಗೂ ಎಲ್ಲರಿಗೂ ಕರೆದು ಬಂದಿದ್ದೆ.
ಮಾಡ್ಬರ್ರಿ.
ಅವರು ಪಾಪ ಎಷ್ಟು ದೂರ ಆದ್ರೂ ಮತ್ತು ಬಂದಿದ್ದರ್ರಿ ಪಾಪ ಅವರು. ಯಾಕಂದ್ರೆ ನಮ್ಮ ಮನೆಗೂ ಅವ್ರ ಮನೆಗೂ ಭಾಳ ದೂರ ಆಕೈತಿ. ಸೊ ಅದಕ್ಕೆ ಅವರು ಯಾಕಂದ್ರೆ ಅವ್ರು ಮಾರ್ಕೆಟ್ ಒಳಗೆ ಇರ್ತಾರೆ, ಈ ನಮ್ಮ ಮನೆ ಇರೋದು ಇಲ್ಲೇ ಐತಿ, <laughs> ಬಸ್ತಿ ಪ್ಲಾಟ ಪ್ಲಾಟ್ನಾಗ ಅದೀವಿ. ಸೊ ಅದಕ್ಕೆ ಲೇ ದೂರ ಆಗುತ್ತೆ ಅಂತಂದ್ರೂ ಬಂದಿದ್ರು. ಯಾಕಂದ್ರೆ ಮುಂಜಾನೆ ನಾನು ಅವ್ರ ಮನೆಗೆ ಹೋಗಿದ್ದೆ ರೀ.
ಮತ್ತು ನೀವು ಹಂಗೆ ನಿಂತ್ರಿ, ನಾ ಹಂಗ ಮಾಡಿದೆ,
ಸೊ ಉಡಿ ತುಂಬಿಸ್ಕೊಳಕ್ಕೆ ಯಾರ ಕರೆದ್ರೂ ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ, ಬ್ಯಾಡ ಅನ್ಬಾರ್ದು.
ಕಟ್ ಮಾಡಿಬಿಟ್ರಿ ನಾನು.
ಸೊ ಅದಕ್ಕೆ ಉಡಿ ತುಂಬಿಸ್ಕೊಳಕ್ಕೆ ಹೋಗಬೇಕು. ಇವ್ರು ರಾಣಿ ಅಂಟಿ ಅವ್ರ ಅವ್ರದ್ದು ರಾಣಿ ಅಂಟಿ ಅಂತ ಹೇಳಿ ಅವ್ರದ್ದು ಪಾರ್ಲರ್ ಐತ್ರಿ ನವಲ್ಗುಂದಾಗ, ಭಾರಿ ಮಸ್ತ್ ಮಾಡ್ತಾರೆ ಅವ್ರು. ಸೊ ಅವ್ರದ್ದು ಅಂಗಡ್ಯಾಗನ ಇವರು ಕೆಲಸ ಮಾಡ್ತಾರೆ. ಸೊ ಅವರು ಎಲ್ಲರೂ ಒಂದು ನಾಲ್ಕು ಜನ ಐದು ಜನ ಬಂದಿದ್ದರು ರೀ ಅವರು ಎಲ್ಲ ಹುಡುಗರ್ನೆಲ್ಲ ಕರ್ಕೊಂಡು. ನೋಡ್ರಿ ಇಲ್ಲೇ ನಮ್ಮ ಅಕ್ಕಪಕ್ಕದವ್ರ ಮನೆಯವ್ರನ್ನೆಲ್ಲರನ್ನೂ ಕರೆದಿದ್ದೆ. ಇಲ್ಲೇ ಸರೌಂಡ್ನಾಗ ಇದ್ದವ್ರು ಎಲ್ಲರೂ ಸಂಜೆ ಮುಂದೆ ಬಂದಿದ್ರು. ಯಾಕಂದ್ರೆ ಆಲ್ಮೋಸ್ಟ್ ಲಕ್ಷ್ಮಿ ಎಲ್ಲ ಸಂಜೆ ಮುಂದೆ ಬರ್ತಾರೆ ರೀ ಲಕ್ಷ್ಮಿಗಳೆಲ್ಲ. ಅಂದ್ರೆ ನಾ ಅನ್ಕೊಂಡಿದ್ದ ಪ್ರಕಾರ ಎಲ್ಲರೂ, ಯಾಕಂದ್ರೆ ಅದೇ ಥರನ ನಾ ಏನೇನೆಲ್ಲ ಇದು ಮಾಡಿದ್ದೆ ಅಂದ್ರೆ ನಂಗೆ ವರ್ಷ ಏನಾರು ಕೊಡ್ಬೇಕು ಅಂತ ಹೇಳಿ ಹೋದ ಸರಿ ಬ್ಯಾಗ್ ನೀವು ಹೋದ ಸರಿ ನೋಡಿರ್ಬೋದು ಏನು ಹಳೆ ಬ್ಲಾಗ್ನ್ಯಾಗ.
ಹ್ಞೂ ರೀ ಆಂಟಿ, thanks ರೀ.
ಈ ಸರಿ ಪ್ಲೇಟ್ ಕೊಟ್ಟಿದ್ದೆ, ಸ್ಟೀಲಿನ ಪ್ಲೇಟ್ ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಸ್ಟೀಲಿನ ಪ್ಲೇಟ್ ಎಲ್ಲ ಕೊಡಾತಿದ್ದೆ. ನೋಡ್ರಿ ನಾವು ಸ್ವಾಮಿಗಳಾಗಿದ್ದಕ್ಕೆ ಪಾಪ ಎಲ್ಲ ಕಾಲು ಮುಗಿಯೋದು ಅದು ಮಾಡ್ತಾರೆ, ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ಇಲ್ಲೆಲ್ಲ ಸ್ವಾಮಿಗಳು ಅಂತ ಹೇಳಿ.
ಇವ್ರು ನಮ್ಮ ಓನರ್ ಅವರು ಸೊಸಿ ರೀ, ಅವರು ಬಂದಿದ್ರು ಸಕ್ರೆ ಮತ್ತು ಉದ್ದಿನ ಕಡ್ಡಿ ಅದೆಲ್ಲ ತೊಗೊಂಡು. ಆ ಥರ ಒಬ್ರೊಬ್ರು ಆ ಥರನೂ ಮಾಡ್ತಾರೆ ನೋಡಿರಿ. ನಾನು ಡೆಕೋರೇಷನ್ಗೆ ಎಷ್ಟು ಚಂದ ಕಾಯಿನ್ಸ್ ಇಟ್ಟೀನಿ, ಆ ಥರ ಎಲ್ಲ ಒಂಥರ ಯುನಿಕ್ಕಾಗಿ ಸಣ್ಣ ಸಣ್ಣ ಐಟಮ್ಸ್ ಎಲ್ಲ, ಆಮೇಲೆ ಫ್ಲವರ್ ಎಲ್ಲ ಹಾಕಿ ಡೆಕೋರೇಷನ್ ಆ ಥರ ನನಗೆ ಏನೇನು ಯುನಿಕ್ಕಾಗಿ ಅನ್ನಿಸ್ತೈತಿ, ನನ್ನ ತಲೆಯಾಗ ಏನು ಬರ್ತೈತಿ ಅದನ್ನು ಮಾಡೇನಿ. ನಾ ಯಾವ ಥರ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಏನು ಅಂದ್ಕೊಂಡಿರಲಿಲ್ಲ. ಸೊ ಈ ಥರ ಗ್ರೀನ್ ಮ್ಯಾಟ್ ಮೇಲೆ ಎಲ್ಲ ಕಾಣ್ತೈತಿ ಏನೋ ಇಟ್ರು ಅಂತ ಹೇಳಿ ಮಾಡಿದ್ವಿ.
ಬರ್ರಿ ಬರ್ರಿ
ಬರ್ರಿ ಬರ್ರಿ
ನೋಡ್ತೀನಿ ಅಂದಿರ್ಬೇಕ್ರಿ ಅವ್ರು.
ಇದು ಊಟ ತುಂಬ್ಕೊಳಕದು ಬರಾಕತ್ರಲ್ಲ ಹಿಂಗಾಗಿ
ಹಾಂ,
ಈಗ ಎಲ್ಲರೂ ಬರೋರು ನಮ್ಮ ಅಕ್ಕಪಕ್ಕದ ಮನೆಯವ್ರು ರೀ. ಇವ್ರು ನಂದ ಅವ್ರ ಪ ನಂದಾಗ ಪರಿಚಯ ಇರೋರು ರೀ ಅಂಟಿ. ಆಮೇಲೆ ಇವ್ರಂತರೂ ನಮ್ಮ ಕಾಮಿಡಿ ಎಮ್ನೂರ ಅಂಕಲ್ ಅವರ ವೈಫ್ ರೀ. ಸೊ ಅವ್ರನ್ನೂ ಎಲ್ಲರನ್ನೂ ಕರೆದು ಬಂದಿದ್ದೆ ನಾನು. ಅಂದ್ರೆ ಅವರು ಇಲ್ಲೇ ನಮ್ದು ಅಕ್ಕಪಕ್ಕದಂಗನ ಅದಾರ ರೀ, ಅಕ್ಕಪಕ್ಕದ ಮನೆಯವ್ರನ್ನ ಆಲ್ಮೋಸ್ಟ್ ಎಲ್ಲರೂ ಬಂದವ್ರು ಈಗ ನೋಡ್ರಿ. ಈಗ ಮತ್ತು ಅವರೆಲ್ಲ ನಮ್ಮ ಮನೆಗೆ ಬಂದಾರ ಅಂದ್ರೆ ನಾವು ಅವ್ರ ಮನೆಗೆ ಹೋಗ್ಬೇಕಲ್ರಿ ಈಗ. ಸೊ ಅದಕ್ಕೆ ನಾನು ಇವರು ಸೇರಿ ಈಗ ಹೋಗಿದ್ವಿ ಅವ್ರ ಮನೆಗೆ.
ಹಿಂಗೆ ಹಿಂಗೆ ನೀ ಮಕ್ಕೊಂಡಿದ್ದು ಹಿಂಗೆ ಹಾಕ್ತೇನೆ ನೋಡಿ ವಿಡಿಯೋನ. ತೋರಸ ನಿಮ್ಮ ಮಮ್ಮಿಗೆ, ತೋರಸ್ ಅಂತ ಹೇಳ್ತೇನೆ ನಿಮ್ಮ ಮಮ್ಮಿಗೆ.
ನೋಡ್ತಾರ ಅವ್ರು, ದಿನ ನೋಡ್ತಾರ್ರಿ. ದಿನ ನಂದಾನು Anusha ನೋಡೇ ಮಕ್ಕೋತಾರ.
ಮೊನ್ನೆ ಅಂಕಲ್ ಹೇಳತ್ತಿದ್ರು ನೋಡ್ಯಾರ ಅಂಕಲ್ ನಿನ್ನೆ ನಿನ್ನೆ ಅಲ್ರಿ ಅಡ್ಡಿ,
ಕಾಲ್ ಬಿಡ್ಚಪ್ಪಾಜಿ.
ಎಲ್ಲಿ ಇರ್ತೀಯೋ, ಎಲ್ಲಿ ವಿಡಿಯೋ ಹಾಕ್ತೀಯೋ, ಎಲ್ಲೆಲ್ಲಿ ಇರ್ತೀಯೋ ನೀನು ಅಂತೇಳಿ.
ಅದ ಮೊನ್ನೆ
ರಕ್ಷಾ ಬಂಧನಂತ.
ಹ್ಞೂ ಅಲ್ಲ ಇದ್ರದ್ದು ಬೆಳಗ
ಇಲ್ರಿ, ಬೆಳಗಾವ್ ಹೊಂಟಿದ್ವಲ್ಲ ಅವತ್ತ ನೋಡಿದ್ಲ ಆಕಿದ. ಅವತ್ತ ಬಸ್ ಒಳಗೆ ನೋಡ್ಕೊಂತ ಹೋದ್ವಿ ಈಕಿ.
ವಿಡಿಯೋಸ್.
ಸೀರೆ ಉಟ್ಕೊಂಡ್ ಮಾಡಿದ್ದಲ್ಲ ಅದ ಆಮೇಲೆ ನೋಡಿಲ್ಲ Anusha ನೋಡಿಲ್ಲ ಇಲ್ಲ Anusha ನೋಡಿಲ್ಲ.
ಹ್ಞೂ ರೀ. ಹಾಂ, ಹುನ್ಗುಂದ್ ಮನ್ ಹೋಗಿದ್ನಲ್ರಿ ಅವಾಗಿಂದ.
ಇದು ಎಷ್ಟು ವಜ್ಜೈತಿ
ಏನಲ್ಲಿ? ಹಾ.
ವೇಟ್ ಐತ್ರಿ, ವೇಟ್ ಐತಕ್ಕ ಅದು.
ಸಣ್ಣ ಪಾಪ ಮೂರನೇ ನಾಲ್ಕನೇ ತೊಕ್ಕಿದ್ಲ ಅಕ್ಕ ನನ್ನ ಇಳಿಸೋಗ ಅಕ್ಕ ಎತ್ತಿ ಬೆಳೆಸ್ ನನಗ ಅಂತಿದ್ಲ.
ನಮ್ಮ ಕಡೆನೇ ಇಲ್ಲಿ ಇಲ್ಲೇ.
ಹ್ಞೂ ರೀ. ಇವ್ರ ಮನೆ ಇವ್ರ ಅಂಗಡ್ಯಾಗ ಇದ್ನಲ್ರಿ.
ಎಷ್ಟು ಇಷ್ಟಿದ್ ಇಷ್ಟಿದ್ಲನಕ್ಕ ನಂದ?
ಹಾ, ಐದನೇತ್ ಇಷ್ಟ ಇಷ್ಟ ಮಟನ ಅದ ನೋಡಕ್ಕಿ ಇಷ್ಟಕ್ಕಿನಷ್ಟ ಆಗೋತನ ಎತ್ತಕೊಂಡ ಅಲ್ಲಿ ಹಿಂದ್ ಹುಂಚಿ ಗಿಡ ಇತ್ತ, ಹುಂಚಿ ಗಿಡಕ್ಕೆ ಹೋಗಿ ಎರಡು ಹುಂಚಿಕಾಯಿ ಹರಿದ್ ಪಟ್ಟಾಗನ ಹೋಗಿದ್ಲು ಶಾಲಿಗೆ.
ಹ್ಮ್ ಇಟ್ಟಿದ್ಲು. ಹ್ಮ್.
ನೋಡ್ರಿ ಈಗ ಲಾಸ್ಟ್ ಸುಷ್ಮಾರ್ ಬಂದ್ರೆ ಅವ್ರಿಗೂ ಉಡಿ ತುಂಬುನು ಈಗ ನೆಕ್ಸ್ಟ್. ಅವ್ರಿಗೆಲ್ಲ ಉಡಿ ತುಂಬಿ ಇವ್ರಿಗೆಲ್ಲ ಊಟ ಹಾಕ್ಸುನು ಅಂತ ಹೇಳಿ ಒಂದಿಷ್ಟು ಜನ ಯಾರು ಅಂದ್ರೆ ಫ್ರೆಂಡ್ಲಿ ಫ್ರೆಂಡ್ಸ್ ಕ್ಲೋಸ್ನಾಗಿದ್ದವ್ರಿಗಷ್ಟೇ ನಾನು ಊಟಕ್ಕೆ ಕರೆದಿದ್ದೆ. ಜಾಸ್ತಿ ಜನಕ್ಕೆ ಯಾರಿಗೂ ಎಲ್ಲರಿಗೂ ಇದು ಮಾಡಿದ್ದಿಲ್ಲ. ಪ್ರಸಾದ ಕೊಟ್ಟು ಕಟ್ಟು ಕಳಿಸೀನಿ. ಸೊ ಅದಕ್ಕೆ ಈಗ ಉಡಿ ತುಂಬಿ ಊಟಕ್ಕೆ ಕುಂದ್ರಸುನು ಎಲ್ಲರೂ ಬರ್ರಿ.
ರೂಢಿ ಆಗತ್ತೀರಿ ನಾಲ್ಕು ಮನೆ ಅಡ್ಡಾಡಿ.
ಈಗ ನಮ್ಮ ಪಪ್ಪ ನಮ್ಮ ಮಮ್ಮಿ ಅವರೆಲ್ಲ ಬಂದಿದ್ದಾರೆ ರೀ. ಅವರು ಊಟ ಮುಗಿಸ್ಕೊಂಡು ಏನು ಮನೆಗೆ ಹೊಂಟಿದ್ರು. ಸೊ ಅದಕ್ಕೆ ಏನೋ ನಮ್ಮ ಪಪ್ಪ ಮತ್ತು ನಮ್ಮ ಅಪ್ಪಾಜಿ ಸೇರಿ ಮಾತಾಡತ್ತಿದ್ರು. ಸೊ ಅದಕ್ಕೆ ಅವ್ರಿಗೂ ಬಾಯ್ ಹೇಳ್ಬಿಡೋಣ ಈಗ.
ತೋಟ್ನ್ಯಾಗೆಲ್ಲ ನೋಡಿದೆ ನಮ್ಮ ರಾಡಿ.
ಹೌದ್ ಬಿಡುವ, ಅದನ್ನ ಹೇ ಅದನ್ನ ಹೇಳಿದ್ನೆ ಅಪ್ಪಾಜಿಗೆ, ಎಷ್ಟು ಸರಿ ಅಳಸಿದ್ವಿ, ಎಷ್ಟು ಸರಿ ಇದು ಮಾಡಿದ ಅಂತ ಹೇಳಿ. ಏ ನೀ ಹೀರೋ ಬಿಡಪ್ಪ, ನಿಂದು ಫುಲ್ ಧೈರ್ಯ ನಿಂದು.
ಒಂದು ಕಾರ್ ಬಿಡಾಕಂತ ಆಕತಿ, ಸ್ಕೂಟರ್ ಬಿಡಾಕಂತ ಆಕತಿ, ಅಲ್ಲೇ ನೋಡ್ಬೇಕಲ್ಲ.
ಆಕಿ ಬ್ಯಾಡ ಅಂತಾಳೆ, ಇವ್ನು ನೋಡತ್ತ. ನೀನ್ ಅಪೋಸಿಟ್ ನೋಡಪ್ಪ ಬರೇ ಮಮ್ಮಿ. ಹಾ, ಬೆಕ್ಕ ಬೆಕ್ ಬೆಕ್ ಬ್ಲ್ಯಾಕ್ ಬೆಕ್ಕ ಪ್ರೆಗ್ನೆಂಟ್ ಐತ್ ನೋಡು ಮಮ್ಮಿ ಅದು. ಬಾಯ್ ಮೀ.
ಇಲ್ಲ ನಂಗೆ ನೀ ಹಿಂಗೂ ಮಾಡ್ತಾರ.
ಹಚ್ಕೋ, ಹಚ್ಬೇಕು ಲಕ್ಷ್ಮಿಗೆ.
ಹೌದನ? ನಂಗೆ ಹೇಳ್ಬೇಕಿಲ್ಲ.
ಹ್ಞೂ, ಒಂದು ಕಾಜಲ್ ತಂದ ಇಟ್ಬಿಡಪ್ಪಿನಿ.
ಹೌದನ?
ಹಾಂ
ನಾನು ನೆಕ್ಸ್ಟ್ ಟೈಮ್ ಹಚ್ತೀನಿ ತಡಿವ, ನಂಗೆ ಗೊತ್ತಿರಲಿಲ್ಲ.
ಹ್ಞೂ, ಹಚ್ಚ.
ಮತ್ತು ನೀ ಹೇಳ್ಕಿಲ್ಲ ಇವತ್ತು ನಾ ಹಿಂಗೆಲ್ಲ ಮಾಡ್ಬೇಕಂತ ಹೇಳಿ.
ಅಯ್ಯೋ, ಒಬ್ಬೊಬ್ರ ಮನ್ಯಾಗ ಐತೆ ಇಲ್ಲ. ಒಟ್ಟು ಕಾಜಲ್ ಅಕ್ಕಿ ಭಾಳ ಪ್ರೀತಿ ಅಂತ ಇವತ್ತು.
ಹೌದು. ಹಾಂ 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 ಹಾಂ.
ಹ್ಞೂ, ಅದಕ್ಕೆ.
ನೋಡ್ರಿ, ಕಾಜಲ್ ಹಚ್ತಾರ ಏನೋ ಲಕ್ಷ್ಮಿ ಭಾಳ ಪ್ರೀತಿ ಅಂತ. ಅಜ್ಜ ಮುಕ್ಕೊಂಡ್ರೆ ಡಿಸ್ಟರ್ಬೆನ್ಸ್ ರಾತ್ರಿ.
ಇಲ್ಲ ಇಲ್ಲ ಇಲ್ಲ, ಅವ್ರೇನ
ಇದು ಕಂಕಣ ಇದು ಹೋಗಿ ಇದು ಉಳ್ದದ್ ನೋಡಿ. ನೀ ಚಂದ ಮಾಡ.
ಅಪ್ರಾತ್ರಿ ಬಂದು ಚಂದ.
ನೀ ಎಷ್ಟು ಚೆನ್ನಾಗಿ ಕಲ್ತಿದ್ದಿ ಶೋಭಕ್ಕ.
ಅಯ್ಯೋ, ತುಸ ಬಂದಿದ್ದು ನಾನು ಒಂದಿಟ್ಟು.
ಅಯ್ಯೋ, ನಮ್ಮ ಮನ್ಯಾಗು ನನ್ನ ಕಾಲು ಹೆಂಗೆ ದುಗು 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 ಅನ್ನಕತ್ತ ಕಾಲು, ಅಷ್ಟು ನೋವಾಗತ್ತ
ಎಷ್ಟು ಕೆಲಸ ಮಾಡ್ತೀವ Anusha, ತುಸು ಆಲೆ.
ಕಾಲು. ಮಾತಾಡಕತ್ತ ನೋಡು, ಇಷ್ಟು ಪೇಷನ್ಸ ಇಲ್ಲ ನಿಜ ಬರುವಷ್ಟು. ಆದರೂ ಬನ್ನಿ, ಗ್ರೇಟ್ ಅಲ್ಲ. ಹ್ಞೂ ಸರಿ. ಹ್ಞೂ
ಅಲ್ಲಿ ನೋಡುವ.
ಬಿಡಿ ಬಿಡಿ.
Thank you ಬಂದಿದ್ದಕ್ಕೆ. ಒಂದು ಹರದಾರಿ ಬಂದದ್ದು ಪಾಪ.
ನಿನಗೆ ಇನ್ನೂ ಒಂದು ಗಿಫ್ಟ್ ಐತೆ ತಡಿ.
ನಿಂಗೆ ಗಿಫ್ಟ್ ಕೊಡ್ತೀನಿ, ಸ್ಪೆಷಲ್ ಕೊಡು ನಂಗೆ ಏನಾದ್ರು.
ನಾನು ನಾನು ತಪ್ಪು.
ಶೋಭಕ್ಕನ ನೆನಪಿನ ಕಾಣಿಕೆ ಅಂತ ಇಟ್ಕೊಂತೀನಿ.
ನಿಂಗೆ ಏನು ಬೇಕು ನೋಡಿ, ಯಾವ ಕಲರ್ ಬೇಕು ನೋಡಿ ಪರ್ಸ್.
ಪರ್ಸ್ ತರ್ಸಿದೆ,
ಹ್ಞೂ
ನಾನು ತರಿಸ್ಬೇಕಂತ ಅನ್ಕೊಂಡಿದ್ದೆ.
ಹ್ಞೂ
ನೋಡ್ರಿ ಶೋಭಕ್ಕ ಪರ್ಸ್ ಕೊಡತ್ತಾಳ, ಅದು ಸೆಲೆಕ್ಟ್ ಮಾಡತ್ತಾಳ ಯಾವ್ದು ಬೇಕಂತ ಹೇಳಿ. ಎಲ್ಲ ಕಲರ್
ಇದನ್ನ ಹಾಕಿನ ಬ್ಲಾಗಿಂದಾಗ ನಿನಗಷ್ಟ ತೊಗೊಂಡಿದ್ದು ಹಾಕ.
ಇದು ಚಂದ ಕಲರ್.
ನಿನಗೆ ಯಾವ್ದು ಇಷ್ಟ ಅಂತ,
ಇದು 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 ತಗೊಳ್ಳಿ, ರೆಡ್ ತಗೊಳ್ಳಿ, ಇದು ತಗೊಳ್ಳಿ ಅಲ್ಲಿ.
ನಿನಗೆ ಯಾವ್ದು ಇಷ್ಟ ಅಂತ ಇಲ್ಲಿ ಒಂದು ಪ್ಲೇಟ್.
ಹ್ಞೂ ಇರಲ್ಲ ಅಲ್ಲ. ಹ್ಞೂ ಅನ್ನಿ ಅದು ಬ್ಲ್ಯಾಕ್ ತಗೋ. ನಾನು ಇದನ್ನ ತರಿಸ್ಬೇಕಂತ ಪ್ಲ್ಯಾನ್ ಹಾಕಿದ್ದೆ. ಆಮೇಲೆ ನನಗೆ ಪ್ಲೇಟ್ ತೊಗೊಂಬಂದ್ರೆ ಆತು ಅಂತ. ಪ್ಲೇಟ ಸಾಲಿಲ್ಲ ಶೋಭಕ್ಕ, ಇನ್ನೂ ತರಬೇಕಾಗಿತ್ತೆ, ನಾನು ತರಲಿಲ್ಲ.
ಏನು ಬಿಡು. ಹ್ಞೂ ಇವನು ಇವನು ಎಷ್ಟು ತರ್ಸ್ಯಾನ ಗೊತ್ತಾ?
ಹೋದ ಸರಿ ಬ್ಯಾಗ್ ತೊಗೊಂಬಂದಿದ್ದೆ ಆನ್ಲೈನ್. ಎಷ್ಟು ತರ್ಸಿ ನೀನು?
ನಲ್ವತ್ತು ತರ್ಸ್ಯಾನ.
ಹೌದನ? ಎಷ್ಟು ಬಿದ್ದು ನಿನಗೆ?
ಹಾಂ, ಮೂವತ್ತೈದು.
ಹಾಂ, ನಾ ಕ್ಯಾಲ್ಕುಲೇಟ್ ಮಾಡಿದ್ದೆ ಮೂವತ್ತ್ಮೂರು ರೂಪಾಯಿ.
ಹ್ಞೂ
ನಾ ಕ್ಯಾಲ್ಕುಲೇಟ್ ಮಾಡಿ ಇದು ಸೇಮ್ ಪರಸ್.
ಹ್ಞೂ ಆತಿ
ನೋಡ್ರಿ ಶೋಭಕ್ಕ ನಂಗೆ ಪರಸ್ ಕೊಟ್ಟಾಳ. ಸಣ್ಣ ಸಣ್ಣದ್ರಾಗ ಖುಷಿ ಯಾವ್ದಾರ.
ನಮ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ ನೀ ಬಂದಿದ್ದು. ಹ್ಞೂ ಕಟ್
ಬಳಿ ನೋಡ್ರಿ ಎಷ್ಟು ಚಂದ ಅದಾವ. ನಾ ಬಳಿ ತರ್ಬೇಕು ತರ್ಬೇಕಂದ್ರೆ ಶೋಭಕ್ಕ ತರಲಿಲ್ಲ.
ಇರ್ಲಿ ಏನಾಗಲ್ಲ.
ನನ್ನ ಸೈಜ್ ಅದ ಶೋಭಕ್ಕ.
ಇನ್ನು ಮುಂದಿನ ಖುಷಿ ಆಗೈತ್ಲಿ ನನಗೆ. ಒಂದು ಡಜನ್ ಕೊಟ್ಬಿಡ್ಲೇನ, ಇನ್ನೊಂದು ಐದೈದು ಕೊಟ್ಲೇನ?
ಇರ್ಲಿ ಬಿಡು ಸಾಕು.
ಹ್ಞೂ ಹೌದ್ಲೇ, ನಂಗೆ Anusha ಚಂದ ಅಕ್ಕಾವಲೇ ನಿನ್ನ ಕೈ.
ಸಾಕು ಅದ ಚಂದ ಸಾಕು.
ಹ್ಞೂ
ಯಾಕೆ ಹೆಸರು ಬಳಿ ಹಾಕೋಬೇಕನ್ಸಿದ್ದು ಹಾಕೊಂಡಿದ್ದೆ.
ಹ್ಞೂ ಚಂದಾಗೈತೆ. ಅಲ್ಲಿಂದ ಹಿಂದಕ್ಕೆ ಬಾ ಬರ್ತಾಳೆ ಆಕಿ ಎದ್ದು ಸೋ ಸ್ಲೋ ಮೋಷನ್ದಾಗ
ಏನಂತ
ಅಗರ. ಹ್ಞೂ ಸರಿ
ಇಲ್ಲ, ಇಲ್ಲಿ ನೋಡಿಲ್ಲ ಕೂಡ ಇಷ್ಟು ರೊಕ್ಕ ಐತಿ ಇಲ್ಲಿ.
ಬಸ್ ಬಸ್ ಆಕೆ ಒಂದು ನಾಳೆಗೆ ಹೇಳ್ತೀನಿ ನಿನಗೆ ಫೋನ್ ಹಚ್ಚಿ.
ಬಸವನ್ ಬಂದ್ಬಿಡು, ನಮ್ಮ ಅವ್ವಂದು ಬಸವನ್ ಜೋರು ಬಿಡು.
ಅಕ್ಕಿ ಕಾಳು ಅಲ್ಲಿದ ನೋಡು ಯವ್ವ, ಇಲ್ಲ ಹಾಕ.
ಹಾಂ ಶೋಭಕ್ಕ ಏನೋ ಸ್ವಲ್ಪ ಮಾಡ್ಬೇಕಿಲ್ಲ, ಡುಮ್ ಡುಮ್ಕದ ನಿಮ್ಮ ಗೌರವ ಅಲ್ಲ. ಕಣ್ಣಿಗೆಲ್ಲ ಇದು ಮಾಡ್ಬೇಕು.
ನಿನ್ನ ನೋಡಿ ಜಡಿ ಬಂದಿನ ಹಾಕಿನ.
ನಾನು ನೋಡಿ ನೋಡ್ರಿ, ನಾನು ಗೌರಮ್ಮನ್ ನೋಡಿ ತಾ ಒಂದು ಜಡಿ ಹಾಕ್ಯಾವಡ್ರಿ. ನೀನು ಹಿಂಗ ಮಾಡಿ ಬಿಡ ಇದನ್ನ ಬಿಡ ಚೆನ್ನಾಗಿ.
ಹ್ಞೂ ಅಲ್ಲಿಂದ ಫೋಟೋ ತೆಗಿತಾವಂತ.
ಹ್ಞೂ ತೆಗಿ.
ಹ್ಞೂ ತೆಗಿ.
ಹಾಂ, ಕೈಗೆ ಹಚ್ತೀರ ಗಂಧ? ಹಚ್.
ಎದಕ್ಕೆ ಹಚ್ತಾರ ಮಧುಗಂಧ? ರೀಸನ್ಸ್ ಆಂಟಿ, ಗಂಧ ಎದಕ್ಕೆ ಹಚ್ತಾರ ಹಿಂಗೆ ಕೈಗೆ?
ಗೊತ್ತಿಲ್ವಾ ನಮಗೂ?
ಗೊತ್ತಿಲ್ಲ, ನೀವು ಹೇಳ್ರಿ ನೋಡೋಣ.
ಸ್ಮೆಲ್ ಚಲೋ ಐತಂತ ಅದಕ್ಕೆ.
ಹಾಂ, ನರ್ಸಾ?
ಸ್ಮೆಲ್ ಸ್ಮೆಲ್
ಸ್ಮೆಲ್ಲ ನಾ ಎಲ್ಲೇ ನರ್ಸ್.
ಇಲ್ಲ, ಅದು ಏನ್ರ ಇರ್ಬೋದಾ ಮೊದ್ಲಿಗೆ.
ರೀಸನ್ ಗೊತ್ತಿಲ್ಲ, ಬಟ್
ರೀಸನ್ಸ್ ಐತೆ ಆಂಟಿ, ಅದಕ್ಕೆ ಎಲ್ಲ ಹಚ್ತಾರ ಅಷ್ಟೆ.
ಹಾಂ, ಮೊದ್ಲಿಂದ ಇವಲ್ರಂತ ಈಗ ಬಂದಾರಂತ.
ಬಂದ್ರಾ? ಹ್ಮ್
ದಿಮಾಕ್ ಅವ್ರದ್ದು.
ಹ್ಞೂ
ಅಲ್ಲಿ ಹೋಗಿದ್ದೆ, ಅವರು ಬಳಿ ಹಾಕಿ ಬಳಿ ಹಾಕಿ
ಹ್ಞೂ
ಹ್ಮ್ ಹ್ಮ್ ಹ್ಮ್
ಪರ್ಸನ್ನ ಕೊಟ್ರ.
ಪರಸ
ಹ್ಮ್
ಪರ್ಸ
ಅಲ್ಲಿ ಇದನ್ನ ಇಟ್ಟಿಲ್ಲ, ಹಂಗನಲ್ಲಿ ಕೊಟ್ಟೇನೆ. ಇದು ಕಡ್ಲಿ ಕಾಳು ಹಾಕಿ ಉಳಿಯದ ಈಗ.
ಹ್ಮ್
ಹಂಗ್ನೂಲು ತುಂಬ ತುಂಬ.
ಕಡ್ಲಿ ಕಾಳು ಇಲ್ಲೇ ಅದ, ಇಲ್ಲೇ ಕುರ್ಚದ ಮೇಲೆ ಹಂಗೆ ಹಿಂಗೆ ಹಿಡಿಲೆ.
ಹಾಂ, ಹಿಂಗೆ ಹಿಡ್ರಿ ಸಾಕು. ಮಾಡಕ್ಕೆ ನೀ ಇಷ್ಟೊತ್ತಾದರೂ ಬಂದಿಯಲ್ಲ, ನೀ ಇಷ್ಟೊತ್ತಾದರೂ ಬಂದಿಯಲ್ಲ ಅಂತ ಖುಷಿ ಆಗ್ಬಿಟ್ಟ. ಮತ್ತು ಭಾಳ ಕರ್ದಿಲ್ಲವ ನೀನು, ನೀ ಕರ್ದಿದ್ದಕ್ಕರ ಬಂದೇನ ಅಂತಂದ್ರೆ.
ಹ್ಮ್.
ಮುಗೀತನ್ವಾ?
ಹ್ಞೂ ನೋಡ್ರಿ, ಇವತ್ತು ಎಲ್ಲ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ವಿ ರೀ. ಎಲ್ಲ ಅಮ್ಮ ನಾನು ಸೇರಿ ಮತ್ತು ನಮ್ಮ ಹಸ್ಬೆಂಡ್ ಸೇರಿ. <laughs> ನೋಡ್ರಿ, ಅಮ್ಮ ಹಾಯ್ ಮಾಡತ್ತಾರ. ಹೆಂಗೆ ಅನಿಸ್ತ್ರಿ ಅಮ್ಮ ಇವತ್ತು?
ಎಲ್ಲ ಸೂಪರ್.
ಎಲ್ಲ ಸೂಪರ್ ಅಂತ್ರಿ. <laughs> ಅಡುಗೆ ಅದೆಲ್ಲ ಲೇಟ್ ಆತ, ಬಟ್ ಲೇಟೆಸ್ಟ್ ಆಗತ್ರಿ. ಎಲ್ಲ ಡೆಕೋರೇಷನ್ ಎಲ್ಲ ಎಲ್ಲರೂ ಲೈಕ್ ಮಾಡಿದ್ರೆ. ರೀ, ನಿಮ್ಗೆ ಹೆಂಗೆ ಅನಿಸ್ತ? ಬಾ ನೀನು ಬರ್ರಿ.
ಮಸ್ತ್. ನಮ್ದೇನೈತ್ಲೆ, ನಿಮ್ದು ಐತಲ್ಲ.
<laughs> ನೋಡ್ರಿ, ಎಲ್ಲ ನಮ್ದು ಐತಂತೆ, ಯಾಕಂದ್ರೆ ನಾವ ಲಕ್ಷ್ಮಿಗಳಲ್ರಿ ಅದಕ್ಕೆ. <laughs> ಸೊ ಅದಕ್ಕೆ ಎಲ್ಲ ಡೆಕೋರೇಷನ್ ಎಲ್ಲ ಮಸ್ತ್ ಮಸ್ತ್ ಆಗೈತಿ ಅಂತ ಹೇಳಿ ಎಲ್ಲರೂ ಸ್ಟೇಟಸ್ ಹಾಕ್ಯಾರ. ಚಲೋ ಮಸ್ತ್ ಆಗೈತಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂಡೇನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. Thank you so much. Lots of love. Tata.